ಎಲ್ಲಿಗೆ ಬಂದಿದ್ದೀನಿ ಅಂತ ಯೋಚನೆ ಮಾಡ್ತಿದ್ದೀರಾ ವೀಕ್ಷಕರೇ? ಹೇಳ್ತೀನಿ ಮುಂದುವರಿತಾ. ಬನ್ನಿ ಹೋಗೋಣ, ಮಾತಾಡೋಣ.
ವೀಕ್ಷಕರಿಗೆಲ್ಲ ನಮಸ್ಕಾರ. ನಾನು ನಿಮ್ಮ ಸುನೀತಾ ಮಾತಾಡೋದು. ಮುತ್ತಿನಂಥ ಮಾತು ಸ್ಟುಡಿಯೋಗೆ ನಿಮಗೆಲ್ಲರಿಗೂ ಸ್ವಾಗತ. ಇವತ್ತೊಂದು ವಿಷಯದ ಬಗ್ಗೆ ಮಾತಾಡೋಣ ಅಂತ ನಿಮ್ಮ ಮುಂದೆ ಬಂದಿದ್ದೀನಿ. ನಾನು ಎಲ್ಲಿ ನಿಂತಿದ್ದೀನಿ ಅಂತಂದ್ಬಿಟ್ಟು ನೀವು ಊಹಿಸಬಹುದು. ಯಾಕಂತಂದು ಹೇಳಿದ್ರೆ, ನನ್ನ ಹಿಂದ್ಗಡೆ ಇರ್ತಕ್ಕಂಥದ್ದು ಕೆರೆ ಕಾಣಿಸ್ತಾ ಇರ್ಬೋದು ನಿಮಗೆ. ಇದು ಪೂರ್ತಿ ಕೆರೆ, ಇದು ತುಂಬ ದೊಡ್ಡ ಕೆರೆ. ನಾನು ಕೆರೆ ಹತ್ರ ಏನಕ್ಕೆ ನಿಂತ್ಕೊಂಡಿದ್ದೀನಿ ಅಂತಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ ವೀಕ್ಷಕರೇ. ಇವತ್ತಿನ ಒಂದು ಸ್ಥಿತಿಗತಿಗಳ ಬಗ್ಗೆ ಮಾತಾಡಲಿಕ್ಕೆ ಅಂತಂದ್ಬಿಟ್ಟು ನಾನು ಇಲ್ಲಿಗೆ ಬರ್ತೀನಿ. ಕೆರೆ ಹತ್ರನೇ ಏನಕ್ಕೆ ಬರ್ತೀನಿ ಅಂತಂದ್ಬಿಟ್ಟು ನಾನು ನಿಮಗೆ ಹೇಳ್ತೀನಿ. ಕಾರಣ ಇದೆ, ದೊಡ್ಡ ಕಾರಣನೇ ಅಂತ ಅಂದ್ಕೊಳ್ಳೋಣ. ಯಾಕಂತಂದರೆ ನಾವು ಮನುಷ್ಯರಾಗಿ, ಮಾನವರಾಗಿ ಇದ್ರ ಬಗ್ಗೆ ತುಂಬ ದೊಡ್ಡ ಚಿಂತನೆ ಮಾಡಬೇಕಾಗಿರೋದು ನಮ್ಮೆಲ್ಲರ ಕರ್ತವ್ಯ. ಏನಂತ ಹೇಳಿದ್ರೆ, ಭಾರತದಲ್ಲೇ ಮೂರನೇ ಅತ್ಯಂತ ಶ್ರೀಮಂತ ನಗರ ಅಂತ ಅನ್ನಿಸ್ಕೊಳ್ಳೋದು ನಮ್ಮ ಬೆಂಗಳೂರು. ಅತ್ಯಂತ ಶ್ರೀಮಂತವಾಗಿ ಬದುಕಿ ಬಾಳಿದಂಥ ರಾಜರುಗಳನ್ನ ನಾವಿಲ್ಲೆಲ್ಲ ನೋಡಿದ್ದೀವಿ ಕರ್ನಾಟಕದಲ್ಲಿ. ಆದರೆ ಬೆಂಗಳೂರು ಅನ್ನೋದು ಏನಿದೆ, ಅತೀ ದೊಡ್ಡ ಶ್ರೀಮಂತ ನಗರ ಅಂತ ಗುರುತಿಸ್ಕೊಂಡಿದೆ, ಮೂರನೇ ಅತಿ ದೊಡ್ಡ ಶ್ರೀಮಂತ ನಗರ ಅಂತ ಹೇಳಿ. ಆದರೆ ಇವತ್ತಿನ ಪರಿಸ್ಥಿತಿ ಹೇಗಾಗಿದೆ ಅಂತಂದರೆ, ಅದೇ ಬೆಂಗಳೂರಲ್ಲಿ ಒಂದು ಹನಿ ನೀರಿಗೋಸ್ಕರ ಕೂಡ ಒದ್ದಾಡುವಂಥ ಪರಿಸ್ಥಿತಿ ಬಂದ್ಬಿಟ್ಟಿದೆ. ನೀರಿಗೆ ಹಣ ಕೊಡ್ತಾ ಇದ್ದೀವಿ, ಟ್ಯಾಂಕರಲ್ಲಿ ನೀರು ಓಡಿಸ್ತಾ ಇದ್ದೀವಿ, ಬೇರೆ ಇನ್ನೊಂದು ಸೋರ್ಸ್ ಏನು ಸಿಗತ್ತೆ ನೀರಿಗೋಸ್ಕರ ಅಂತಂದ್ಬಿಟ್ಟು ಪ್ರಯತ್ನ ಮಾಡ್ತೀವಿ. ಇಷ್ಟೆಲ್ಲ ಸಮಸ್ಯೆಗಳಿಂದ ನಾವು ಅನುಭವಿಸ್ಬೇಕಾದ್ರೆ ನಾವು ಯಾಕೆ ಬೇರೆ ಅನ್ಯ ಮಾರ್ಗಗಳು ಯಾಕೆ ನಮಗೆ ಕಾಣಿಸ್ತಾ ಇಲ್ಲ ಅಂತಂದ್ಬಿಟ್ಟು ಯೋಚನೆ ಬರುತ್ತಲ್ವಾ ವೀಕ್ಷಕರೇ? ನಾವು ಏನು ಹೇಳ್ತೀವಿ, ಜನರು ಯೋಚನೆ ಮಾಡ್ತಕ್ಕಂಥ ಮನಸ್ಥಿತಿ ಏನಿದೆ ಅಂತಂದರೆ, ಮಳೆ ಬರಲಿಲ್ಲ ಅದಕ್ಕೆ ನೀರು ಇಲ್ಲ, ನೀರು ಸಿಗ್ತಾ ಇಲ್ಲ ಅನ್ನೋದೊಂದು ಕಾರಣ, ದೊಡ್ಡ ಕಾರಣ ಹೇಳ್ತೀವಿ ನಾವು ಯಾವಾಗ್ಲೂ. ಆದರೆ ಅದನ್ನು ಬಿಟ್ಟು ಏನಾದರೂ ಇರ್ಬೋದಾ, ಏನು ಕಾರಣ ಇರ್ಬೋದು ಅಂತ ನಾವೇನಾದರೂ ಯಾವತ್ತಾದರೂ ಯೋಚನೆ ಮಾಡಿದ್ದೀವಾ ಅಂತಂದ್ಬಿಟ್ಟು ಯೋಚಿಸಿದಾಗ ನಮಗೆ ಗೊತ್ತಾಗತ್ತೆ, ನಮ್ಮ ಕಲ್ಪನೆ ತಪ್ಪು. ಮಳೆ ಬರದೇ ಇರೋದು ತಪ್ಪಲ್ಲ, ಮಳೆಯಿಂದ ಪ್ರಾಬ್ಲಮ್ ಆಗ್ತಾ ಇಲ್ಲ, ನೀರು ಸಿಗದೇ ಇರುವುದು ಮಳೆ ಬರದಿರೋದಕ್ಕೆ ಕಾರಣ ಅಲ್ಲ ಅಂತ ನನಗೆ ಅನಿಸ್ಲಿಕ್ಕೆ ಶುರು ಆಯಿತು. ನನ್ನ ಪ್ರಕಾರ ಅತಿ ದೊಡ್ಡ ಕಾರಣ ಏನು ಅಂತಂದರೆ ಅನ್ಪ್ಲ್ಯಾನ್ಡ್, ಯಾವುದೋ ಒಂದು ಪ್ಲ್ಯಾನಲ್ಲಿ ನಮ್ಮ ನಗರ ಅಂದರೆ ನಗರದ ಒಂದು ಒಳಚರಂಡಿ ಆಗಿರ್ಬೋದು ಅಥವಾ ಏನು ಹೇಳ್ತೀವಿ ರಾಜಕಾಲುವೆಗಳಾಗಿರ್ಬೋದು, ಅದನ್ನು ನಾವು ಅಭಿವೃದ್ಧಿ ಪಡಿಸದೇ ಇರೋದೇ ಒಂದು ಕಾರಣ ಇರ್ಬೋದೇನೋ ಅಂತ ನಾನು ಅಂದ್ಕೊಂಡೆ. ಆದರೆ ಹಾಗಲ್ಲ, ಅದಕ್ಕೂ ಮೀರಿ ಕೆಲವೊಂದು ಕಾರಣಗಳು ನನಗೆ ಕಾಣಿಸ್ತಾ ಇತ್ತು. ಅದನ್ನು ನಿಮ್ಮೊಟ್ಟಿಗೆ ಹಂಚ್ಕೊಳ್ಬೇಕು ಅಂತಂದ್ಬಿಟ್ಟು ನನಗೆ ಆಸೆ ಆಯಿತು. ಹಾಗಾಗಿ ನಾನು ಇದ್ರ ಬಗ್ಗೆ ಮಾತಾಡೋಣ ಅಂತಂದ್ಬಿಟ್ಟು ನಿಂತೆ.
1970ರ ಒಂದು ಆಸುಪಾಸಿನಲ್ಲಿ, ಅಂದರೆ 70-71ರ ಆಸುಪಾಸಿನಲ್ಲಿ ನಮ್ಮ ಒಂದು ಬೆಂಗಳೂರು ನಗರದ ಸ್ಥಿತಿ ಹೇಗಿತ್ತು ಅಂತ ಹೇಳಿದ್ರೆ 68% ಅಷ್ಟು ಹಸಿರಿಂದ ಕಂಗೊಳಿಸ್ತಾ ಇತ್ತು ನಮ್ಮ ಯಾವುದು ಬೆಂಗಳೂರು ನಗರ. ಗ್ರೀನ್ ಸಿಟಿ ಅಂತ ಕರೆಸ್ಕೊಂಡಿರ್ತಕ್ಕಂಥ ಒಂದು ಹೆಗ್ಗಳಿಕೆ ನಮ್ಮ ಬೆಂಗಳೂರು ನಗರಕ್ಕಿದೆ. ಆದರೆ ಇವತ್ತು ಅದೇ ಜಾಗದಲ್ಲಿ 86% ಅಷ್ಟು ಕಾಂಕ್ರೀಟ್ ಕಟ್ಟಡಗಳು, ಕಾಂಕ್ರೀಟಿಂದ ಆಗಿರ್ತಕ್ಕಂಥ ಬಿಲ್ಡಿಂಗ್ಸ್ಗಳು ತಲೆ ಎತ್ತಿ ನಿಂತಿದೆ. ಇದು ಒಂದು ಕಾರಣ. ಇನ್ನೊಂದು ಕಾರಣ ಏನು ಅಂತನ್ಬಿಟ್ಟು ನೋಡ್ತಾ ಹೋದರೆ ನಮಗೆ 1961ರಲ್ಲಿ ನಮಗೆ ಕೆರೆಗಳು ಎಷ್ಟಿತ್ತು ಅಂತ ಲೆಕ್ಕಾಚಾರ ಮಾಡಿದಾಗ ಒಂದು ಅಂದಾಜು ಲೆಕ್ಕಾಚಾರ ಇಟ್ಕೊಂಡ್ರು ಒಂದು 200ರಿಂದ 262 ಕೆರೆಗಳು, ಆಲ್ಮೋಸ್ಟ್ ಒಂದು 270 ಕೆರೆಗಳು ಅಂತ ಅಂದ್ಕೊಳ್ಳೋಣ. 262ರಿಂದ 265ರ ತನಕ ಅಷ್ಟು ಕೆರೆಗಳು ನಮ್ಮ ಬೆಂಗಳೂರು ನಗರದಲ್ಲೇ ಇತ್ತು. ಹೊರಗಡೆ ಅಲ್ಲ ನಾನು ಹೇಳ್ತಾ ಇರೋದು, ನಮ್ಮ ಬೆಂಗಳೂರು ನಗರದಲ್ಲೇ ಇತ್ತು. 1961ರಲ್ಲಿ 262 ಕೆರೆಗಳು ನಮ್ಮಲ್ಲಿ ಇತ್ತು. ನಾನು ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ 81% ಅಷ್ಟು ಕಾಂಕ್ರೀಟ್ ಕಾಡುಗಳು ಎದ್ದು ನಿಂತಿದೆ ಅಂತಂದರೆ ನಾವು ಯೋಚನೆ ಮಾಡಬೇಕು ಯಾವ ಸ್ಥಿತಿನಲ್ಲಿ ಬದುಕ್ತಾ ಇದ್ದೀವಿ ನಾವು ಅಂತೇಳಿ. ಮನುಷ್ಯನಿಗೆ ಮನೆ ಅವಶ್ಯಕತೆ ಇದೆ, ಇಲ್ಲ ಅಂತಿಲ್ಲ. ಆದರೆ ಏನು ಬೇರೆ ಸೌಕರ್ಯಗಳು ಏನು ಮನುಷ್ಯನಿಗೆ ಬೇಕಾಗಿದೆ ಅದೆಲ್ಲವೂ ಸತ್ಯ. ಆದರೆ ಯಾಕೆ ಅದನ್ನು ಅನ್ಯ ಮಾರ್ಗವ ನಾವು ಹುಡುಕಿ ನಾವು ಮಳೆ ನೀರು ಸಂಗ್ರಹಣೆ ಮಾಡೋದಾಗಿರ್ಬೋದು, ಕೆರೆಗಳ ಅಭಿವೃದ್ಧಿ ಮಾಡೋದಾಗಿರ್ಬೋದು, ಅದ್ರ ಬಗ್ಗೆ ನಾವು ಯಾಕೆ ಚಿಂತೆ ಮಾಡ್ತಾ ಇಲ್ಲ? ಮನೆಗಳ ಅವಶ್ಯಕತೆ ಇದೆ ಅನ್ನೋದು ಗೊತ್ತು, ಅದಕ್ಕೆ ನಾವು ಶ್ರಮಿಸ್ತೀವಿ, ಪ್ರತಿಯೊಂದಕ್ಕೂ ಶ್ರಮಿಸ್ತೀವಿ. ಆದರೆ ನಮ್ಮ ನೈಸರ್ಗಿಕ ಸಂಪನ್ಮೂಲಗಳ ಒಂದು ಅವಶ್ಯಕತೆನ ನಾವು ಯಾಕೆ ಚಿಂತನೆ ಮಂಥನ ಮಾಡ್ತಾ ಇಲ್ಲ ಅಂತ ನನಗನ್ಸುತ್ತೆ. ಕಾಂಕ್ರೀಟ್ ಬಿಲ್ಡಿಂಗ್ಸ್ಗಳು ದಿನೇ ದಿನೇ ಹೆಚ್ಚಾಗ್ತಾ ಇದೆ, ದಿನೇ ದಿನೇ ಹೆಚ್ಚಾಗ್ತಾ ಇದೆ, ಇಲ್ಲ ಅಂತ ಇಲ್ಲ. ಮತ್ತು ಅದು ನಿರಂತರವಾಗಿ ನಡೀತಾ ಇದೆ. ಅಂದರೆ ತಪ್ಪು ಅಂತ ನಾನು ಹೇಳೋದಿಲ್ಲ, ಬಿಲ್ಡಿಂಗ್ಗಳು ಕಟ್ತಾ ಇರೋದು ಅಥವಾ ಪ್ರತಿಯೊಂದು ಜಾಗದಲ್ಲೂ ನಾವು ಕಾಂಕ್ರೀಟ್ ಹಾಕ್ತಾ ಇರೋದು, ಅಂದರೆ ಭೂಮಿಗೆ ನೀರು ಹೇಗೆ ಇಂಗುತ್ತೆ ಅನ್ನೋದೊಂದು ಪ್ರಶ್ನೆ ಬರುತ್ತಲ್ವ, ಹಾಗಾಗಿ ಹೇಳ್ತಾ ಇದ್ದೀನಿ ಅಷ್ಟೇ. ಹೇಗೆ ಹೀರ್ಬೋದು ಅದು ನೀರು ಅಂತ. ಇಷ್ಟೊಂದು ದೊಡ್ಡ ಮಟ್ಟದಲ್ಲಿ ನಮಗೆ ಒಂದು ಕಾಂಕ್ರೀಟ್ ಕಾಡುಗಳು ಎದ್ದು ನಿಲ್ತಾ ಇದೆ, ಹಸುರನ್ನೋದೇ ಇಲ್ಲ ನಮ್ಮ ಬೆಂಗಳೂರಲ್ಲಾಗಿದೆ ಇವಾಗ. ಇವಾಗ ನಮಗಿರೋ ಕೆರೆಗಳು, ನಮ್ಮ ಹತ್ರ ಇರೋ ಕೆರೆಗಳು ಸ್ವಲ್ಪನೇ ಇರೋದ್ರಿಂದ ಅದನ್ನು ಹೇಗೆ ಉಳಿಸ್ಕೊಳ್ಬೇಕು ಅನ್ನೋ ನಿಟ್ಟಿನಲ್ಲಿ ನಾವು ಯಾಕೆ ಚಿಂತನೆಯನ್ನು ಮಾಡ್ತಾ ಇಲ್ಲ? ಉಳಿದಿರೋ ಕೆರೆಗಳು ಏನಾಗಿದೆ ಅಂತಂದರೆ, ನನ್ನ ಹಿಂದೆ ನೀವು ನೋಡ್ಬೋದು, ಇಲ್ಲಿ ಪೂರ್ತಿ ಕಾಣಿಸ್ತಾ ಇದೆಯಲ್ಲ, ಈ ಪೂರ್ತಿ ಕೆರೆನಲ್ಲಿ ಏನು ಹೇಳ್ತಾರೆ, ಹೂಳೆತ್ತೋದು, ಆ ಕೆಲಸ ಕಾರ್ಯಗಳು ನಡೀತಾ ಇಲ್ಲ. ಯಾಕೆ ಈ ಥರ ನಾವು ಮಾಡ್ಕೊಳ್ತಾ ಇದ್ದೀವಿ? ನಮ್ಮದು ಒಂದು ಕರ್ತವ್ಯ ಕೆಲಸ ಅನ್ನೋದು ಇರತ್ತಲ್ವ. ಈ ರೀತಿ ಕೆರೆಗಳನ್ನ ನಾವು ಸಂರಕ್ಷಿಸಬೇಕಾಗಿರ್ತಕ್ಕಂಥದ್ದು ನಮ್ಮ ಕರ್ತವ್ಯ ಅಲ್ವಾ ವೀಕ್ಷಕರೇ? ಇತ್ತೀಚಿನ ದಿನಮಾನಗಳಲ್ಲಿ ಏನಾಗ್ತಾ ಇದೆ ಅಂತಂದರೆ, ಕಾರ್ಖಾನೆಗಳಿಂದ ಹೊರಬರ್ತಕ್ಕಂಥ ಏನು ಕೆಮಿಕಲ್ ಮಿಶ್ರಿತ ನೀರಿರ್ಬೋದು ಅಥವಾ ಕಸ ಇರ್ಬೋದು, ಆಮೇಲೆ ಪ್ಲಾಸ್ಟಿಕ್ಗಳಿರ್ಬೋದು, ಎಲ್ಲ ಬಂದು ನಮ್ಮ ಕೆರೆಗಳಿಗೆ ಸೇರ್ತಾ ಇದೆ. ಅಭಿವೃದ್ಧಿ ಪಥದಲ್ಲಿ ನಡೀತಕ್ಕಂಥ ನಮ್ಮ ಒಂದು ಕರ್ನಾಟಕ ರಾಜ್ಯ ಅಥವಾ ಬೆಂಗಳೂರು ನಗರ ಇರ್ಬೋದು, ಅದಕ್ಕೆ ಕೂಡ ಒತ್ತು ನೀಡ್ತಾ ಇದೆ, ಇಲ್ಲ ಅಂತಿಲ್ಲ. ಆದರೆ ಅದು ಸಾಕಾಗ್ತಾ ಇಲ್ವೇನೋ ಅಂತ ನನ್ನ ಭಾವನೆ ವೀಕ್ಷಕರೇ. ಕೆರೆಗಳಲ್ಲಿ ಒಳ್ಳೆ ನೀರು ಸಂಗ್ರಹಣೆ ಆದರೆ ಮಾತ್ರ ಅಂಡರ್ಗ್ರೌಂಡ್ ವಾಟರ್ ಜಾಸ್ತಿ ಆಗೋದು ಅಂತ ಅಂದ್ಬಿಟ್ಟು ನನ್ನ ಭಾವನೆ. ಯಾಕಂದರೆ ಒಳ್ಳೆ ನೀರು ಇಂಗುತ್ತಾ ಹೋದರೆ ಭೂಮಿಯಲ್ಲಿ ಅದು ಒಳ್ಳೆ ನೀರು ಮತ್ತೆ ಶೇಖರಣೆ ಆಗಲಿಕ್ಕೆ ಸಾಧ್ಯ. ಕೆಮಿಕಲ್ ಮಿಶ್ರಿತವಾಗಿರ್ತಕ್ಕಂಥ ನೀರನ್ನು ನಾವು ಕೆರೆಗಳಿಗೆ ಬಿಟ್ಟಾಗ ನೀರಲ್ಲದೆ ಭೂಮಿ ಕೂಡ ಹಾಳಾಗ್ತಾ ಇದೆ ಅಂತ ಅನಿಸುತ್ತೆ ನನಗೆ. ಕಾಂಕ್ರೀಟ್ ಕಾರ್ಡ್ಗಳ ಥರನ ನಾವು ಬಿಲ್ಡಿಂಗ್ಗಳನ್ನ ಕಟ್ತಾ ಇದ್ದೀವಿ. ಭೂಮಿಗೆ ನೀರು ಹೇಗೆ ಹೋಗುತ್ತೆ, ಹೇಗೆ ತಲುಪುತ್ತೆ, ಭೂಮಿ ತನಕ ಹೇಗೆ ತಲುಪುತ್ತೆ ನೀರು ಅಲ್ವಾ ವೀಕ್ಷಕರೇ? ಇದು ನಮ್ಮ ಪ್ರಕೃತಿ. ಆದರೆ ಈ ಪ್ರಕೃತಿನ ನಾವು ಏನು ಮಾಡ್ತಾ ಇದ್ದೀವಿ? ನಮಗೆ ನೈಸರ್ಗಿಕವಾಗಿ ದೇವರು ಕೊಟ್ಟಿರ್ತಕ್ಕಂಥ ವರ ಇದು. ಗಾಳಿ, ನೀರು ಮತ್ತು ಭೂಮಿ, ಇದೆಲ್ಲ ನಮಗೆ ಪ್ರಕೃತಿದತ್ತವಾಗಿ ನಮಗೆ ಸಿಕ್ಕಿರ್ತಕ್ಕಂಥದ್ದು. ಆದರೆ ನಾವು ಪ್ರಕೃತಿ ಜೊತೆಯಲ್ಲಿ ಏನು ಮಾಡ್ತಾ ಇದ್ದೀವಿ, ಎಷ್ಟು ದೊಡ್ಡ ಅನ್ಯಾಯ ಮಾಡ್ತಾ ಇದ್ದೀವಿ ಅಂತ ಅನ್ಸೋದಿಲ್ವಾ ವೀಕ್ಷಕರೇ ನಿಮಗೆ? ಯಾಕಂತ ಹೇಳಿದ್ರೆ ಪ್ರತಿಯೊಂದು ವ್ಯಕ್ತಿದು ಇದರಲ್ಲಿ ಪಾಲಿದೆ ಅಂತ ನನ್ನ ಭಾವನೆ. ನಾವು ಎಲ್ಲಿ ಪ್ಲಾಸ್ಟಿಕ್ ಹಾಕಬಾರ್ದು, ಎಲ್ಲಿ ಕಸಗಳನ್ನ ಹಾಕಬಾರ್ದು, ಹೇಗೆ ನೀರು ಶೇಖರಣೆ ಆಗಬೇಕು ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ನಾವು ಯಾವತ್ತೂ ನಡೆಸೋದಿಲ್ಲ. ರೋಡಲ್ಲಿ ಹೋಗ್ಬೇಕಾದ್ರೆ ನಾವು ತಿಂದಿರೋ ಕಸಗಳನ್ನ ಅಲ್ಲಲ್ಲೇ ಬಿಸಾಡ್ತೀವಿ. ಚಾಕ್ಲೇಟ್ ಪೇಪರ್ಸ್ ಆಗಿರ್ಬೋದು ಅಥವಾ ಬೇರೆ ಏನಾದರೂ, ಇವಾಗೆಲ್ಲ ಕುರ್ಕುರೆ, ಲೇಸು, ಆ ಥರ ಪ್ಯಾಕೆಟ್ಸ್ಗಳು ಪ್ಲಾಸ್ಟಿಕ್ ಮಯವಾಗಿರೋದ್ರಿಂದ ಎಲ್ಲಿ ಸಿಕ್ತಲ್ಲಿ ಮಕ್ಕಳಾಗಿರ್ಬೋದು, ದೊಡ್ಡವರೇ ಆಗಿರ್ಬೋದು, ಎಲ್ಲಾಯ್ತಲ್ಲಿ ನಾವು ಬಿಸಾಡ್ಬಿಟ್ಟು ಹೋಗ್ತೀವಿ. ನಾವು ಏನು ಮಾಡ್ತಾ ಇದ್ದೀವಿ? ತಪ್ಪಲ್ವ ನಾವು ಮಾಡ್ತಾ ಇರೋದು? ಅದೇ ಪೇಪರು, ಕಸ ಅಥವಾ ಪ್ಲಾಸ್ಟಿಕ್ ಏನಿದೆ ಹೋಗ್ಬಿಟ್ಟು ನಮ್ಮ ಕೆರೆಗಳಿಗೆ ಅಥವಾ ಬೇರೆ ಒಂದು ರಾಜಕಾಲುವೆಗಳಂತ ದೊಡ್ಡ ದೊಡ್ಡ ಕಾಲುವೆಗಳಲ್ಲಿ ಹೋಗಿ ಸ್ಟ್ರಕ್ ಆದಾಗ ನೀರು ಹೋಗ್ಲಿಕ್ಕೆ ಎಲ್ಲೂ ದಾರಿ ಇರೋದಿಲ್ಲ. ರಾಜಕಾಲುವೆಗಳಿದೆ, ಅದನ್ನು ಉಳಿಸ್ಕೊಳ್ಳೋಕ್ಕೆ ನಾವು ಪ್ರಯತ್ನ ಮಾಡೋಣ ವೀಕ್ಷಕರೇ. ಉಳಿದಿರ್ತಕ್ಕಂಥ ಕೆಲವೇ ಕೆರೆಗಳನ್ನ ನಾವು ಉಳಿಸ್ಕೊಳ್ಳೋದಕ್ಕೋಸ್ಕರ ನಾವು ಪ್ರಯತ್ನ ಮಾಡೋಣ, ಚಿಂತನ ಮಂಥನಗಳನ್ನು ಮಾಡೋಣ, ಸಂಘಟನೆಗಳನ್ನು ಸಂಪರ್ಕಿಸಿ ಅವರೊಟ್ಟಿಗೆ ಯಾವುದಾದ್ರೂ ಒಂದು ಒಳ್ಳೆಯ ಒಂದು ಕಾರ್ಯವನ್ನು ನಿರ್ವಹಿಸಲಿಕ್ಕೆ ಪ್ರಯತ್ನ ಮಾಡೋಣ. ಪ್ರತಿಯೊಬ್ಬ ನಾಗರಿಕನ ಕರ್ತವ್ಯ. ಇತ್ತೀಚೆಗೆ ಇಂಪ್ರೂವ್ಮೆಂಟ್ ಮಾಡಿರ್ತಕ್ಕಂಥ ಕೆರೆಗಳ ಹತ್ರ ಕೆರೆ ಹಬ್ಬ ಅಂತ ಮಾಡ್ತಾರೆ. ಆ ಕೆರೆ ಹಬ್ಬದ ಜೊತೆಗೆ ನಾವು ಮುಂದೆ ಇರ್ತಕ್ಕಂಥ, ನಮ್ಮ ಮುಂದೆ ಇರ್ತಕ್ಕಂಥ ಕೆರೆಗಳನ್ನ ಹೇಗೆ ನಾವು ಸಂರಕ್ಷಣೆ ಮಾಡ್ಬೋದು, ಅದರ ಬಗ್ಗೆ ಸ್ವಲ್ಪ ತಿಳುವಳಿಕೆ ಜನರಿಗೆ ಅದರಲ್ಲಿ ಕೊಡಬೇಕು ಅನ್ನೋದೊಂದು ನನ್ನ ಅಭಿಪ್ರಾಯ. ನೀರು, ಗಾಳಿ, ಭೂಮಿ ಅನ್ನೋದೇನಿದೆ ಪ್ರಕೃತಿ ನಮಗೆ ಕೊಟ್ಟಿರ್ತಕ್ಕಂಥ ವರ ಅದು. ಅದನ್ನು ನಾವು ಉಳಿಸ್ಕೊಳ್ಬೇಕಾಗಿರ್ತಕ್ಕಂಥ ನಮ್ಮೆಲ್ಲರ ಒಂದು ಧರ್ಮ ಹಾಗೂ ಕರ್ತವ್ಯ ಆಗಿದೆ. ಯಾಕಂದರೆ ಮುಂದಿನ ಪೀಳಿಗೆಗೆ ನಾವು ಕೊಟ್ಟು ಹೋಗ್ತಕ್ಕಂಥದ್ದು ಇದೆ ಅಲ್ವಾ. ಬೆಂಗಳೂರು ನಗರದಲ್ಲಿ ಇತ್ತೀಚೆಗೆ ನಾವು ನೋಡ್ತಾ ಇದ್ದೀವಿ, ಅಂದರೆ ಈ ಒಂದು ಪರಿಸ್ಥಿತಿಯಲ್ಲಿ ನೋಡ್ತಿದ್ದೀವಿ, ನೀರಿಗೆ ತುಂಬ ತೊಂದರೆ ಆಗ್ತಾ ಇದೆ. ಆದರೆ ಮುಂಬರುವ ದಿನಗಳ ಬಗ್ಗೆ ಯೋಚನೆ ಮಾಡಿದ್ದೀರಾ ವೀಕ್ಷಕರೇ? ಈಗಲೇ ಇಷ್ಟು ನಮಗೆ ತೊಂದರೆ ಆಗ್ತಾ ಇದೆ ನೀರಿನ ವಿಚಾರವಾಗಿ, ಆದರೆ ಮುಂಬರುವ ದಿನಗಳು ಹೇಗಿರುತ್ತೆ ಅಂತನ್ಬಿಟ್ಟು ನಮಗೆ ಊಹಿಸ್ಲಿಕ್ಕೂ ಸಾಧ್ಯ ಆಗ್ತಾನೇ ಇಲ್ಲ.
ನಾವು ನೀರಿಗಾಗಿ ಇವತ್ತು ಪರಿತಪಿಸ್ತಾ ಇದ್ದೀವಿ. ಒಂದೊಂದು ಹನಿ ನೀರು ಕೂಡ ಬೆಂಗಳೂರಿನವರಿಗೆ ತುಂಬ ಮುಖ್ಯ ಆಗ್ತಾ ಇದೆ. ಅದೇ ಗಾಳಿ ಕೂಡ ಕಲುಷಿತ ಆಗ್ತಾ ಇದೆ, ಅದರೊಟ್ಟಿಗೆ ನಮ್ಮ ನೀರು ಕಲುಷಿತ ಆಗ್ತಾ ಇದೆ. ನಾವು ಭೂಮಿ ಅಂತ ನಾವು ಏನು ನಿಂತಿದ್ದೀವಿ ಈ ಭೂಮಿ ಮೇಲೆ, ಆ ಭೂಮಿ ಒಂದು ನಮಗೆ ಕೊಟ್ಟಿರ್ತಕ್ಕಂಥ ಒಂದು ಸಂಪತ್ತು ಇದೆಲ್ಲ, ಅದನ್ನು ಉಳಿಸ್ಕೊಳ್ಬೇಕಾಗಿರೋದು ನಮ್ದೆಲ್ಲರದು ಕರ್ತವ್ಯ ಆಗಿದೆ. ಆ ನಿಟ್ಟಿನಲ್ಲಿ ನಾವು ಮುನ್ನಡೆಯೋಣ ವೀಕ್ಷಕರೇ. ಹಾಗೆ ನಮಗೆ ಭೂಮಿ ಅಂತ ಅಂದರೆ ಜಾಗ ಅಂತಂತ ನಮಗೆ ಅನ್ನಿಸ್ದಾಗ ನಮಗೆ ಗೊತ್ತಾಗೋದು ನಮಗೆ ಸೈಟ್ ಬೇಕು, ಮನೆ ಬೇಕು, ಕಾಂಕ್ರೀಟ್ ಕಟ್ಟಡಗಳನ್ನ ಕಟ್ಟಬೇಕು. ಮುಂದೆ ನನ್ನ ಫ್ಯೂಚರಿಗೆ ಬೇಕಾಗಿರೋದು ನನಗೆ ಅರ್ನಿಂಗ್ಸ್. ಏನಂತ ಹೇಳಿದ್ರೆ, ನಾನು ಮನೆಯಲ್ಲಿ ಕೂತ್ಕೊಂಡ್ರು 1-2 ಲಕ್ಷ ರೂಪಾಯಿ ನನಗೆ ಬಂದುಬಿಡಬೇಕು, ಬಾಡಿಗೆ ಬರಬೇಕು, ಅಥವಾ ಬಿಲ್ಡಿಂಗ್ಗಳು ಕಟ್ಟಿರ್ತೀನಿ, ಬಿಲ್ಡಿಂಗ್ಗೋಸ್ಕರ ನಾನು ಹಣ ಹಾಕಿದ್ದೀನಿ, ಅದರಿಂದ ಬರಬೇಕು ವಾಪಸ್ಸು ಅಂಥೇಳಿ. ಯಾವತ್ತಾದರೂ ಯೋಚನೆ ಮಾಡಿದ್ದೀರಾ? ನೀವು ಇರ್ತಕ್ಕಂಥ ಕೋಟಿ ಕೋಟಿ ಇದ್ದರೂ ಕೂಡ ನಿಮಗೆ ಬೇಕಾಗಿರ್ತಕ್ಕಂಥ ಗಾಳಿ ನೀರೇ ಸಿಗಲಿಲ್ಲ ಅಂತಂತಂದರೆ ಆ ಕೋಟಿ ಇದ್ದು ಏನು ಪ್ರಯೋಜನ ಅಲ್ವಾ ವೀಕ್ಷಕರೇ? ಕೆರೆನ ಸಂರಕ್ಷಣೆ ಮಾಡೋಣ. ಯಾಕೆ ಹೇಳ್ತಾ ಇದ್ದೀನಿ ಅಂತಂದರೆ ಎಷ್ಟೋ ಕೆರೆಗಳು ಮುಚ್ಚೋಗಿದೆ, ಇರ್ತಕ್ಕಂಥ ಕೆರೆಗಳನ್ನ ನಾವು ಉಳಿಸ್ಕೊಳ್ಳೋದಕ್ಕೆ ಪ್ರಯತ್ನ ಮಾಡೋಣ ವೀಕ್ಷಕರೇ. ಯಾಕಂತಂದರೆ ಈ ನಿಟ್ಟಿನಲ್ಲಿ ನಾವು ಮಾತಾಡಲಿಲ್ಲ ಅಂತ ಹೇಳಿದ್ರೆ ಮುಂದೆ ಬರೋವಂಥ ನಮ್ಮ ಮಕ್ಕಳಿಗಿರ್ಬೋದು ಅಥವಾ ಮುಂದೆ ಜನಾಂಗ, ಮುಂದೆ ಬರ್ತಕ್ಕಂಥ ಜನ್ರೇಷನ್ಗೆ ನಾವು ಅವ್ರಿಗೇನು ಬಿಟ್ಟು ಹೋಗೋದಕ್ಕಾಗೋದಿಲ್ಲ. ಕಲುಷಿತ ನೀರನ್ನು ಕೊಟ್ಟು ಹೋಗ್ತೀರಾ, ಅಥವಾ ಕಲುಷಿತವಾಗಿರ್ತಕ್ಕಂಥ ಗಾಳಿನ ಕೊಟ್ಟು ಹೋಗ್ತೀವಾ, ಅಥವಾ ನಾವು ಮಾಡಿಟ್ಟಿರ್ತಕ್ಕಂಥ ಕಟ್ಟಡಗಳನ್ನ ಕೊಟ್ಟು ಹೋಗ್ತೀರಾ? ಅದನ್ನು ಯೋಚನೆ ಮಾಡಬೇಕು ನಾವು. ಕಟ್ಟಡಗಳು ಏನಿದೆ ಅದು ಇವತ್ತು ಇರತ್ತೆ, ನಾಳೆ ಇರೋದಿಲ್ಲ. ಆದರೆ ಭೂಮಿ ಶಾಶ್ವತವಾಗಿರಬೇಕು. ಭೂಮಿ ಮೇಲೆ ಬದುಕ್ತಕ್ಕಂಥ ಪ್ರತಿಯೊಂದು ಜೀವಿಗೂ ದೇವರು ಕೊಟ್ಟಿರ್ತಕ್ಕಂಥ ಒಂದು ಸಂಪತ್ತು ಏನಿದೆ, ಪ್ರಕೃತಿ ಕೊಟ್ಟಿರ್ತಕ್ಕಂಥ ಸಂಪತ್ತು ಏನಿದೆ, ನೀರಾಗಿರ್ಬೋದು, ಗಾಳಿ ಆಗಿರ್ಬೋದು, ಅದು ಎಲ್ಲರ ಹಕ್ಕು. ಹಾಗೆಯೇ ಎಲ್ಲರ ಒಂದು ಕರ್ತವ್ಯ ಕೂಡ ಹೌದು. ನಾವು ಕೆರೆಗಳನ್ನು ಉಳಿಸ್ಬೇಕು, ಬೆಳೆಸಬೇಕು ಅನ್ನೋ ಒಂದು ಮನೋಭಾವನೆಯನ್ನು ಇಟ್ಕೊಂಡು ನಾವು ಮುಂದುವರಿಯೋಣ ವೀಕ್ಷಕರೇ. ಮನುಷ್ಯನಾಗಿ ಹುಟ್ಟಿದ ಮೇಲೆ ನಮಗೆ ನೀರು ಅತ್ಯಮೂಲ್ಯ ಅಲ್ವಾ? ಆ ನೀರನ್ನೇ ನಾವು ಕಲುಷಿತಗೊಳಿಸ್ತಾ ಇದ್ದೀವಿ. ಅದಕ್ಕೋಸ್ಕರ ನಾವು ಏನು ಕ್ರಮಗಳನ್ನು ಕೈಗೊಳ್ತಾ ಇದ್ದೀವಿ, ಅದನ್ನು ಶುದ್ಧ ಮಾಡಲಿಕ್ಕೆ ಅನ್ನೋದ್ರ ಬಗ್ಗೆ ಚಿಂತನೆಯನ್ನು ಮಾಡೋಣ.
ಇಲ್ಲಿ ಕೆಲವೊಂದು ಚಿತ್ರಗಳನ್ನು ನಿಮ್ಮ ಮುಂದೆ ತರುತ್ತಿದ್ದೇನೆ ವೀಕ್ಷಕರೇ. ಬತ್ತಿ ಹೋದ ಕೆರೆಗಳು ನೋಡಿ ಹೇಗೆ ಕಾಣ್ತಾ ಇದೆ ಅಂತೇಳಿ. ಕಸ, ಪ್ಲಾಸ್ಟಿಕ್ಕು ಮತ್ತು ಬೇಡದ ಒಂದು ಗೋಡಾಂತರ ಆಗಿಬಿಟ್ಟಿದೆ ನಮ್ಮ ಈ ಕೆರೆಗಳು. ತುಂಬ ಕಸ ಮಿಶ್ರಿತ ಕಲುಷಿತ ಆಗಿರ್ತಕ್ಕಂಥ ಈ ಜಾಗದಲ್ಲಿ ನೀರು ಬಂದು ಹೇಗೆ ತಲುಪಲಿಕ್ಕೆ ಸಾಧ್ಯ ಅಲ್ವಾ? ಇಷ್ಟು ಬತ್ತು ಹೋಗಿರೋ ಕೆರೆಗಳನ್ನ ನಾವು ನೋಡ್ತಾ ಇದ್ದೀವಿ ಅಂತಂದರೆ ಎಂಥ ಪರಿಸ್ಥಿತಿಲಿ ಇದ್ದೀವಲ್ಲ. ಯಾಕಂತ ಹೇಳಿದ್ರೆ ನೋಡಿ, ಈ ರೀತಿಯ ಗಿಡ ಮರಗಳನ್ನು ರಕ್ಷಣೆ ಮಾಡದೆ ನಾವು ಅದನ್ನು ಕಟ್ ಮಾಡ್ತೇವೆ. ಇದರಲ್ಲಿ ಪ್ರಾಣಿ ಪಕ್ಷಿಗಳ ಗೂಡುಗಳಿರುತ್ತೆ, ಅಥವಾ ನೆರಳಿಗೋಸ್ಕರ ನಾವೇ ಅಲ್ಲಿ ಕೂತ್ಕೊಳ್ಳಿಕ್ಕೆ ಬರ್ಬೋದು. ಈ ಥರ ಒಂದು ಗಿಡ ಮರಗಳನ್ನ ನಾವು ಕಟ್ ಮಾಡಿ ಅಥವಾ ಅದನ್ನು ತೆಗೆಯುವ ಪ್ರಯತ್ನ ಮಾಡಿದ್ದಲ್ಲಿ ನಮಗೇನೆ ಅದು ನಷ್ಟ. ಮುಂದಿನ ದಿನಗಳಲ್ಲಿ ಇದನ್ನು ನಾವು ಅನುಭವಿಸ್ಬೇಕಾಗತ್ತೆ ವೀಕ್ಷಕರೇ. ದಯವಿಟ್ಟು ಯೋಚನೆ ಮಾಡಿ ಇದರ ಬಗ್ಗೆ. ರಾಜಕಾಲುವೆ ಅಂತ ಏನಿದೆ ಅದು ನೋಡಿ ಯಾವ ರೀತಿ ಕಾಣ್ತಾ ಇದೆ. ಇದನ್ನು ಸ್ವಚ್ಛಗೊಳಿಸಿದರೆ ಆದರೂ ಒಳಗಡೆ ನೀರು ಸರಾಗವಾಗಿ ಹರಿಯುವಂಥ ವ್ಯವಸ್ಥೆಯನ್ನು ಇನ್ನೂ ಸಹ ಮಾಡಬೇಕಾಗಿದೆ ವೀಕ್ಷಕರೇ. ನಿಮ್ಮ ಅಭಿಪ್ರಾಯಗಳನ್ನು ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಯಾಕಂತಂದರೆ ಕೆರೆಯನ್ನು ಉಳಿಸುವಲ್ಲಿ ಪ್ರತಿಯೊಬ್ಬ ಪ್ರಜೆಯ ಹಕ್ಕು, ಪ್ರತಿಯೊಬ್ಬ ಪ್ರಜೆಯ ಒಂದು ಕರ್ತವ್ಯ ಅಂತ ನನ್ನ ಭಾವನೆ. ಯಾಕಂತ ಹೇಳಿದರೆ ಸರ್ಕಾರ ಅದರ ಕೆಲಸ ಅದು ಮಾಡುತ್ತೆ, ಆದರೆ ಪ್ರಜೆಗಳಾಗಿ ನಾವು ನಮ್ಮ ಕೆಲಸ ಕರ್ತವ್ಯಗಳನ್ನು ಮಾಡೋದು ನಮ್ಮ ಒಂದು ದೊಡ್ಡ ಕರ್ತವ್ಯ ಆಗಿರುತ್ತೆ ಅಂತ ನನ್ನ ಒಂದು ಅಭಿಪ್ರಾಯ ವೀಕ್ಷಕರೇ. ಕೆರೆಗಳ ಸ್ವಚ್ಛತೆಗೆ ಆದ್ಯತೆಯನ್ನು ನೀಡಬೇಕಾಗಿದೆ. ಕಾಂಕ್ರೀಟ್ ಕಟ್ಟಡಗಳ ನಿರ್ಮಾಣವು ಕೆರೆಯ ಆಜುಬಾಜಿನಲ್ಲಿ ಆಗದಂತೆ ಸರ್ಕಾರವು ಗಮನಹರಿಸಬೇಕು ಅಂತ ನಾನು ಕೇಳ್ಕೊಳ್ತೀನಿ. ಯಾಕಂತ ಹೇಳಿದ್ರೆ ಮತ್ತೆ ಕಟ್ಟಡಗಳಿಂದ ಬರ್ತಕ್ಕಂಥ ಕಲುಷಿತ ನೀರೆಲ್ಲ ಮತ್ತೆ ಎಲ್ಲ ಕೆರೆಗೆ ಸೇರಿ ಮತ್ತೆ ಕಲುಷಿತ ಆಗುವ ಒಂದು ಪರಿಸ್ಥಿತಿಯನ್ನು ನಾವು ತಂದುಕೊಳ್ತೀವಿ ಅಂತ ನನ್ನ ಭಾವನೆ. ನೀರನ್ನು ಅವಲಂಬಿಸಿ ಜೀವ ಜಂತುಗಳಿದ್ದೇವೆ. ಹಕ್ಕಿ ಪಕ್ಷಿಗಳು, ಪ್ರಾಣಿಗಳು, ಜಲಚರ ಜೀವಿಗಳು ಈ ನೀರನ್ನೇ ಅವಲಂಬಿಸಿ ಬದುಕುತ್ತಿದೆ. ಅದರ ಬಗ್ಗೆ ಸಹ ನಾವು ಮಾನವರಾಗಿ ಯೋಚಿಸಬೇಕು. ಭೂಮಿಯ ಮೇಲೆ ಬದುಕುವ ಹಕ್ಕು ಮನುಷ್ಯನಿಗೆ ಮಾತ್ರವಲ್ಲದೆ ಪ್ರಾಣಿ ಪಕ್ಷಿಗಳಿಗೂ ಇದೆ ಅನ್ನುವುದನ್ನು ನಾವು ಮರೆಯಬಾರದಲ್ವಾ ವೀಕ್ಷಕರೇ. ಹಾಗಾಗಿ ಕೆರೆಗಳ ಸ್ವಚ್ಛತೆಯನ್ನು ಕಾಪಾಡುವಲ್ಲಿ ಪ್ರತಿಯೊಬ್ಬರೂ ಶ್ರಮಿಸೋಣ. ನಮ್ಮ ಕರ್ತವ್ಯಗಳನ್ನು ನಾವೆಂದೂ ಮರೆಯದೆ ಮೂಕ ಪ್ರಾಣಿಗಳಿಗೂ ನಾವು ಜೀವ ಕೊಡುವ ಹಾಗೆ ಅದಕ್ಕೆ ಬೇಕಾಗಿರ್ತಕ್ಕಂಥ ಮೂಲಭೂತ ಸೌಕರ್ಯಗಳನ್ನು ನಾವು ಒದಗಿಸುವಲ್ಲಿ ನಾವು ಪ್ರಯತ್ನಿಸೋಣ ವೀಕ್ಷಕರೇ. ನಿಮ್ಮ ಅಭಿಪ್ರಾಯ ಏನಿದೆ ಅಂತ ಹೇಳಿ ಕಮೆಂಟ್ ಬಾಕ್ಸಲ್ಲಿ ದಯವಿಟ್ಟು ತಿಳಿಸಿ. ನೀರಿನ ಸ್ವಚ್ಛತೆಗೆ, ಕೆರೆಗಳ ಸ್ವಚ್ಛತೆಗೆ, ಗಾಳಿಯ ಸ್ವಚ್ಛತೆಗೆ ಆದ್ಯತೆಯನ್ನು ಕೊಡುತ್ತಾ ಹೋಗೋಣ. ಇನ್ನು ಮುಂದೆ ಆದರೂ ನಾವು ಕಲಿಯೋದು ತುಂಬ ಇದೆ, ಅದರ ನಿಟ್ಟಿನಲ್ಲಿ ಮುಂದೆ ಸಾಗೋಣ. ಹಕ್ಕಿ ಪಕ್ಷಿಗಳಿಗೆ ನೀರುಣಿಸುವ ಕೆರೆ ಯಾವತ್ತೂ ಬತ್ತದಾಗೆ ಇರಲಿ, ಜಲಚರ ಜೀವಿಗಳಿಗೆ ನೀರು ಕಡಿಮೆ ಆಗದಿರಲಿ ಅನ್ನುವ ನಿಟ್ಟಿನಲ್ಲಿ ನಾವು ಮುಂದುವರಿಯೋಣ. ಪಕ್ಷಿ ಸಂಕುಲಕ್ಕೆ ಕೆರೆ ನೀರೇ ಮುಖ್ಯವಾಗಿರುವುದು. ಜಲಚರ ಜೀವಿ ಮೀನಿರ್ಬೋದು, ಹಕ್ಕಿ ಪಕ್ಷಿಗಳಿರ್ಬೋದು, ನಾಯಿ ಇರ್ಬೋದು, ಬೆಕ್ಕಿರ್ಬೋದು, ಪ್ರತಿಯೊಂದಕ್ಕೂ ನೀರಿನ ಅವಶ್ಯಕತೆ ಇದೆ ವೀಕ್ಷಕರೇ. ನಾವು ಅದರ ಬಗ್ಗೆ ಚಿಂತನೆಯನ್ನು ನಡೆಸಬೇಕು. ದಯವಿಟ್ಟು ನೀರನ್ನು ಉಳಿಸೋದಕ್ಕೆ ಪ್ರಯತ್ನ ಮಾಡೋಣ ನಾವೆಲ್ಲರೂ ಸೇರಿ.
ಹೋಪ್ ನಿಮಗೆ ಈ ವಿಡಿಯೋ ಇಷ್ಟ ಆಗಿದೆ ಅಂತ ಅಂದ್ಕೊಳ್ತೀನಿ ವೀಕ್ಷಕರೇ. ನಿಮ್ಮ ಏನೇ ಅಭಿಪ್ರಾಯ ಇದ್ದರೂ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ತಿಳಿಸಿ. ಮುಂದೆ ಬರ್ತಕ್ಕಂಥ ವಿಡಿಯೋಗಳಿಗೆ ನಿಮ್ಮೊಟ್ಟಿಗೆ ನಾನು ಮಾತಾಡಲಿಕ್ಕೆ ನನಗೆ ಅನುಕೂಲ ಆಗತ್ತೆ. ನಿಮ್ಮ ಅಭಿಪ್ರಾಯ ನನಗೆ ಅತ್ಯಗತ್ಯ. ಧನ್ಯವಾದ ವೀಕ್ಷಕರೇ.